ಿಕೊಳ್ಳಿ ಆ ಹತ್ತು ಸಾವಿರ ರೂಪಾಯಿ ತರಕ್ಕೆ ಆ ಮಗು ಒಂದು ಕ್ರೈಮ್ ಮಾಡ್ತಾ ಇದ್ದಾನೆ ಇಲ್ಲ ಅಪ್ಪು ನೋಡಿತಾನೆ ಇಲ್ಲ ಅಮ್ಮನ ನೋಡಿತಾನೆ ಇಲ್ಲ ಅಮ್ಮನ ಹತ್ರ ಚೆಂಕ್ ಕಿತ್ಕೋತಾನೆ ಇಲ್ಲ ಯಾರೋ ಗರ್ಲ್ ಫ್ರೆಂಡ್ಸ್ ಹತ್ರ ಉಂಗಿರಾ ಕಿತ್ಕೋತಾನೆ ಯಾ ಮಾರಿಸ್ತಾನೆ ಕರ್ಕೊಂಡೋಗಿ ಆ ಹುಡ್ಗಿನೂ ಹಾಳು ಮಾಡ್ತಾನೆ ಅದನ್ನು ಹೊಟ್ಟು ಸಾಯಿಸ್ತಾನೆ ಇವನು ಸಾಯ್ತಾವನು ಇದು ಬೇಕಾ ನಮಗೆ ನನ್ನ ಇಷ್ಟು ದಿಸಿದ್ದ ಹೋರಾಟ ನಾನು ಯಾಕೆ ಗುಟ್ಟು ಬಿಚ್ಚಿ ಇದೊಂದೇ ಕಾರಣಕ್ಕೆ ಆದರೆ ಒಂದಷ್ಟು ವಿಷಯ ಓಪನ್ ಮಾಡ್ತೀನಿ ಯಾವ್ಯಾವ ಟೈಪ್ ಆಫ್ ಗಾಂಜಾ ಕೂಡ ಬಂದ್ಬಿಟ್ಟಿದೆ ಬೆಂಗಳೂರಲ್ಲಿ ಅದೆಲ್ಲೆಲ್ಲಿಂದ ಇದೆ ಅದೇನಾಗತ್ತೆ ಮುಂದೆ ಅನ್ನೋದೇ ನನ್ನ ಪ್ರಶ್ನೆ ತಾವು ಕೇಳಿ ಏನೋ ಆಯ್ತು ಹೌದು ಹಾಂ ನನಗೆ ಗೊತ್ತಿಲ್ಲ ಅದು ನನಗೆ ಗೊತ್ತಿಲ್ಲ ಅದು ಬಟ್ ಅದು ಹೊರ್ಗಡೆ ಓಡಾಡ್ತಾ ಇದೆ ಯಾಕೆ ಓಡಾಡ್ತಾ ಇದೆ ಎಲ್ಲಿಂದ ಓಡಾಡ್ತಾ ಇದೆ ಆ ಆ ಹುಡುಗರು ತಗೊಳ್ಳೋ ಒಂದು ಸಿರಿಂದ ಇಲ್ಲಿ ಬಾರ ನೀನು ತಗೊಳ್ಳೋ ತಗೊಳ್ಳೋದೇ ಎಚ್ ಐ ವಿ ಆಗ್ತಾಯಿದೆ ಇದು ಎಚ್ ಐ ವಿ ಏನೋ ಆಗ ಸತೋಗ್ಬಿಡ್ತಾವ ಅದು ಅಕೆ ಮಕ್ಕಳಿಗೆಲ್ಲ ಹೆಚ್ಚಾಗಿ ಐ ಏನು ಮಾಡೋಣ ನಾವು ನೀವೇ ಒಂದು ಸರಿ ಯೋಚನೆ ಮಾಡಿ ಇದಕ್ಕೆ ನಾವೆಲ್ಲ ನಿಂತರೆ ಮಾತ್ರ ಒಂದೇನೋ ಒಂದು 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 ವಿದಾಯ ಆಡ್ಬೋದು ಹಂಡ್ರೆಡ್ ಪರ್ಸೆಂಟ್ ಆಡ್ಬೋದು ಅವತ್ತು ಹಿಂಗೆ ಒಂದು ಇಪ್ಪತ್ತು ಮೂವತ್ತು ವರ್ಷದ ಮುಂಚೆ ನಮ್ಮ ಚೈಲ್ಡ್ಹುಡ್ಡಲ್ಲಿ ಗಾಂಜಾ ಅಲ್ಲಲ್ಲಲ್ಲಿತ್ತು ಈಗ ಅದು ಬೆಳೆದು ಗಿಡ ಆಗಿ ಮರ ಆಗ್ಬಿಟ್ಟಿದೆ ಎಮ್ಮರ ಆಗ್ಬಿಟ್ಟಿದೆ ಅದು ನಮ್ಗೆ ಆಲ್ರೆಡಿ ಉದಾಹರಣೆಗಳು ಸಿಗ್ತಾ ಇದೆ ಹಿಡಿದು ಕೊಡ್ತಾವ್ರೆ ಆದರೆ ಈಗ ಚಿಕ್ಕದಾಗಿ ಟೈಡಲ್ಲಿ ಶುರುವಾಗಿದೆ ಕಾಲೇಜ್ ಒಳಗಡೆ ನುಗ್ಗಿದೆ ಕಾಲೇಜ್ ಮಕ್ಕಳಿಗೂ ಆಗೋದ್ರೆ ಏನು ಮಾಡೋಣ ನಾವು ನೀವೆಲ್ಲ ಕಷ್ಟಪಡ್ತೀರಾ ನಿಮ್ಮ ಅಕ್ಕ ತಂಗಿನೋ ಅಣ್ಣ ತಮ್ಮಂದ್ರೂ ಸಾಕ್ತೀರ ನಾನು ಕಷ್ಟಪಡ್ತೀನಿ ನಾನು ನನ್ನ ಮಕ್ಕಳಿಗೆ ಸಾಕ್ತೀನಿ ನಮ್ಮ ಮಕ್ಕಳು ನಿಮ್ಮನೇ ಅಕ್ಕ ತಂಗಿರ ಅಣ್ಣ ತಮ್ಮಂದ್ರೆ ತೊಗೊಂಡ್ಬಿಟ್ರೆ ಏನು ಮಾಡೋಣಪ್ಪ ಅದು ಗೊತ್ತೇ ಆಗಲ್ಲ ಒಂದು ಸ್ಮೆಲ್ ಬರೋಲ್ಲ ಏನಿಲ್ಲ ಮಕ್ಳಿಗೆ ಇದ್ದಕ್ಕಿದ್ದಂಗೆ ಇದ್ದಿಕ್ಕಿದಂಗೆ ವೀಕಾಗಿ ಮೂವತ್ತು ವರ್ಷದ ಮೇಲೆ ಬದುಕೋದೇ ಇಲ್ಲ ಮೂವತ್ತು ವರ್ಷದ ಮೇಲೆ ಬದುಕಲ್ಲ ನೀವು ಬೇಕೇ ಬೇಕಾದರೆ ಯಾರಾನ ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಟ್ರಿಗೆ ಕೇಳಿ ನನಗೆ ಒಬ್ಬರು ಡಾಕ್ಟ್ರು ತುಂಬ ಕ್ಲೋಸು ಅವ್ರ ಹತ್ರ ಮಾತಾಡಿದ್ದೆ ಅವರೆಲ್ಲ ಹೇಳೋರು ಸಾರ್ ಇದು ಹೆಂಗೆ ಹಬ್ಬು ಅಂತ ಗೊತ್ತಿಲ್ಲ ಸರ್ ಸತ್ತೋಗ್ತಾರೆ ಸರ್ ಮಕ್ಕಳು ಸರ್ ನೀವು ಸರ್ ನಾವೇನು ಸರ್ ಹೇಳೋಣ ಅಂತಾರೆ ಇಷ್ಟು ಡೇಂಜರಸ್ ಡ್ರಗ್ ಅದು ಸೊ ಇದಕ್ಕೆ ನಾವೆಲ್ಲ ಕೈ ಜೋಡಿಸಿದ್ರೆ ಒಳ್ಳೇದಾಗುತ್ತೆ ತಾವೇಣ ಕೆಳಗಿದ್ರೆ ಇದ್ರೆ ಕೇಳಪ್ಪ